ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನಕ್ಕೆ 100 ವರ್ಷಗಳು ಸಂದಂತಹ ಒಂದು ಸವಿ ನೆನಪಿನ ಅಂಗವಾಗಿ ಹಾಗೂ ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬದ ದಿನಾಚರಣೆಯ ಅಂಗವಾಗಿ ಈ ದಿನ ನಡೀತಾ ಇರ್ತಕ್ಕಂಥ ಈ ಒಂದು ಪಾದಯಾತ್ರೆಯ ನಡಿಗೆ ಹಾಗೂ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನ ವಹಿಸಿಕೊಂಡು ಬಹಳ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇರ್ತಕ್ಕಂಥ ನಮ್ಮ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಮ್ಮ ತಾಲೂಕಿನ ನಮ್ಮ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಗಳು ಆಗಿರ್ತಕ್ಕಂತಹ ಶಾಹಿದ್ ಸಾಹೇಬ್ರವರೇ, ನಮ್ಮ ಬ್ಲಾಕ್ನ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರೇ, ಏನು ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟ ಏನಿದೆ ತಾವು ಗಮನಿಸಿ ನೋಡಿ. ಇಡೀ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲಿ, ಈ ಭೂಮಂಡಲದಲ್ಲಿಯೇ ಒಂದು ವಿಭಿನ್ನವಾದಂತಹ ಸ್ವಾತಂತ್ರ್ಯ ಹೋರಾಟ ಅದು ಯಾವ್ದಪ್ಪ ಅಂದ್ರೆ ಅಹಿಂಸಾತ್ಮಕವಾದಂತಹ ಸತ್ಯಾಗ್ರಹಗಳ ಮುಖಾಂತರವೇ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರತಕ್ಕಂಥದ್ದು. ಈ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ದೇಶ ಕೇವಲ ಅಹಿಂಸೆ ಮತ್ತು ಸತ್ಯಾಗ್ರಹ ಚಳುವಳಿಗಳಿಂದ ಸ್ವಾತಂತ್ರ್ಯವನ್ನ ಪಡ್ಕೊಂಡಿದೆ ಅಂತಂದ್ರೆ ಅದು ನಮ್ಮ ಭಾರತ ದೇಶ ಮಾತ್ರವೇ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ಅಹಿಂಸಾತ್ಮಕ ಹೋರಾಟವನ್ನ ರೂಪಿಸಿದಂಥವ್ರು, ಸಂಘಟಿಸಿದಂಥವ್ರು ಅದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ, ಇವತ್ತು ನಾವು ಮಹಾತ್ಮ ಅಂತ ಹೇಳಿ ಕರೀತಕ್ಕಂಥ, ರಾಷ್ಟ್ರಪಿತ ಅಂತ ಹೇಳಿ ಕರೀತಕ್ಕಂತಹ ನಮ್ಮ ಮಹಾತ್ಮ ಗಾಂಧೀಜಿಯವರು ಈ ಒಂದು ಹೋರಾಟವನ್ನ ಸಂಘಟಿಸಿದಂಥದ್ದು, ನಮಗಳಿಗೆ ಸ್ವತಂತ್ರವನ್ನ ತಂದುಕೊಟ್ಟಂಥದ್ದು. ಹಾಗಾಗಿ ಇವತ್ತು ವಿಶ್ವದಲ್ಲಿ ಭಾರತದ ಏನ್ ಸ್ವಾತಂತ್ರ್ಯ ಹೋರಾಟ ಇದೆ, ಇದಕ್ಕೆ ಒಂದು ವಿಶೇಷ ಸ್ಥಾನಮಾನ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅಧಿವೇಶನವನ್ನು ನಡೆಸಿಕೊಟ್ಟಿದ್ದು ಅದು ಕೂಡ ನಮ್ಮ ಕರ್ನಾಟಕದ ಬೆಳಗಾವಿಯಲ್ಲಿ. ಇದು ಬಹಳ ವಿಶೇಷವಾದಂಥದ್ದು. ಇಡೀ ರಾಷ್ಟ್ರದಲ್ಲಿ ಅವರು ಅಧ್ಯಕ್ಷರಾಗಿ ಇದ್ದಂತ ಒಂದೇ ಒಂದು ಅಧಿವೇಶನ ಅಂದ್ರೆ ಅದು ಬೆಳಗಾವಿ ಅಧಿವೇಶನ. ಹಾಗಾಗಿ ನಾವು ಕನ್ನಡಿಗರು, ಇದು ನಮ್ಮ ಹೆಮ್ಮೆ ಮತ್ತು ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತ ಹೇಳಿ ಭಾವಿಸ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಒಂದು ಸವಿ ನೆನಪಿಗಾಗಿ ತಾವುಗಳೆಲ್ಲರೂ ಕೂಡ ನೂರಾರು ಸಂಖ್ಯೆಯಲ್ಲಿ ನಮ್ಮ ಅರಕಲಗೂಡಿನ ಕಾಂಗ್ರೆಸ್ ಬಂಧುಗಳು ತಾವೆಲ್ಲರೂ ಕೂಡ ಪಾದಯಾತ್ರೆಯ ಮುಖಾಂತರವಾಗಿ ಇವತ್ತು ನಮ್ಮ ಆನಂದಪುರ ವೃತ್ತಕ್ಕೆ ಬಂದಿರತಕ್ಕಂಥದ್ದು. ಇದು ಅದ್ರ ಜೊತೆಗೆ ಇವತ್ತು ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ದಿನ ಅಕ್ಟೋಬರ್ 2, 1869ನೇ ಇಸ್ವಿನಲ್ಲಿ ಗುಜರಾತ್ ರಾಜ್ಯದ ಪೋರಬಂದರ್ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಮಹಾತ್ಮ ಗಾಂಧೀಜಿಯವರು ಕರಮಚಂದ ಗಾಂಧಿ ಮತ್ತು ಪುತಲಿಬಾಯಿ ಅಂತಕ್ಕಂತಹ ದಂಪತಿಗಳ ಮಗನಾಗಿ ಜನನವನ್ನ ಹೊಂದುತ್ತಾರೆ. ನಂತರ ಅಲ್ಲೇ ವಿದ್ಯಾಭ್ಯಾಸವನ್ನು ಮುಗಿಸಿ ಬಾಂಬೆ ಯೂನಿವರ್ಸಿಟಿಯಲ್ಲಿ ಪದವಿಯನ್ನು ಪಡ್ಕೊಂಡು ಆ ನಂತರದಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಪಡಿಬೇಕು ಅಂತಕ್ಕಂಥ ಉದ್ದೇಶ. ಬ್ಯಾರಿಸ್ಟರ್ ಅಂದ್ರೆ ಇವಾಗಿನ ಅಡ್ವೊಕೇಟ್ ನಾನು ಓದಬೇಕು ಅಂತ ಹೇಳಿ ತಮ್ಮ 19ನೇ ವಯಸ್ಸಿನಲ್ಲಿ ಬ್ರಿಟನ್ಗೆ ಹೋಗ್ತಾರೆ. ಇಂಗ್ಲೆಂಡ್ಗೆ ಹೋಗಿ 1888ನೇ ಇಸ್ವಿನಲ್ಲಿ ಅವರು ಇಂಗ್ಲೆಂಡ್ಗೆ ಹೋಗ್ತಾರೆ. ಅಲ್ಲಿ 3 ವರ್ಷಗಳ ಕಾಲ ಬ್ಯಾರಿಸ್ಟರ್ ಪದವಿಯನ್ನ ಪಡ್ಕೊಳ್ತಾರೆ. 1991ನೇ ಇಸ್ವಿನಲ್ಲಿ ಮತ್ತೆ ಭಾರತಕ್ಕೆ ವಾಪಸ್ ಬರ್ತಾರೆ ಅವರು. ಭಾರತಕ್ಕೆ ವಾಪಸ್ ಬಂದು 2 ವರ್ಷ ಇಲ್ಲಿ ಬ್ಯಾರಿಸ್ಟರ್ ಏನು ಆ ಒಂದು ವ್ಯಾಸಂಗವನ್ನು ಮಾಡ್ತಾರೆ, ಅದರ ಅಭ್ಯಾಸವನ್ನು ಇದನ್ನ ಪ್ರಾಕ್ಟೀಸ್ ಅನ್ನ ಮಾಡ್ತಾರೆ ಇಲ್ಲಿ. ಆದ್ರೆ ಅವರಿಗೆ ಒಂದು ಅಬ್ದುಲ್ಲಾ ಅಂಡ್ ಅಬ್ದುಲ್ಲಾ ಕಂಪನಿ ಅಂತ ಹೇಳಿ ಅವರು ದಕ್ಷಿಣ ಆಫ್ರಿಕಾಕ್ಕೆ ಅವರಿಗೆ ಒಬ್ಬರು ಬ್ಯಾರಿಸ್ಟರ್ ಬೇಕಾಗಿರ್ತದೆ. ಹಾಗಾಗಿ ಇಲ್ಲಿ ಅಪಾಯಿಂಟ್ ಅನ್ನ ಮಾಡಿಕೊಂಡು ಅವರನ್ನ 1993ನೇ ಇಸ್ವಿನಲ್ಲಿ ದಕ್ಷಿಣ ಆಫ್ರಿಕಾಕ್ಕೆ ಕಳಿಸ್ಕೊಡ್ತಾರೆ. ಅಲ್ಲಿ ನಮ್ಮ ಕೇಸುಗಳನ್ನ ನೋಡಿ ಅಂತ ಹೇಳಿ ದಕ್ಷಿಣ ಆಫ್ರಿಕಾಕ್ಕೆ ಅವರನ್ನ ನೇಮಿಸಿ ಕಳಿಸ್ಕೊಡ್ತಕ್ಕಂಥದ್ದು. 1993ರಿಂದ 2015ನೇ ಇಸ್ವಿ ತನಕ ಕೂಡ ಅವರು ದಕ್ಷಿಣ ಆಫ್ರಿಕಾದಲ್ಲಿ ಬ್ಯಾರಿಸ್ಟರ್ ಆಗಿ ಕೆಲಸವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವರು ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟವನ್ನು ಹುಟ್ಟಿ ಹಾಕಿದ್ದು ಮಾತ್ರ ಅಲ್ಲ, ಅಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದ ನೀತಿ ಅಂತ ಹೇಳಿ ಇರ್ತದೆ. ಬಿಳಿಯರು ಮತ್ತು ಕರಿಯರ ನಡುವಿನ ತಾರತಮ್ಯ ಬಹಳವಾಗಿದ್ದಂಥದ್ದು. ಆ ಸಂದರ್ಭದಲ್ಲಿ ಅವರ ಹೋರಾಟಕ್ಕೆ ಮುಂಚೂಣಿ ನಾಯಕರಾಗಿ ದಕ್ಷಿಣ ಆಫ್ರಿಕಾದಲ್ಲಿ ನಿಂತವರು ನಮ್ಮ ಮಹಾತ್ಮ ಗಾಂಧೀಜಿಯವರು. ಸಮಾನತೆಯನ್ನು ತರಲಿಕ್ಕೆ ದಕ್ಷಿಣ ಆಫ್ರಿಕಾದಲ್ಲಿ ಹೋರಾಟವನ್ನು ಮಾಡ್ತಾರೆ.